ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. 5 ಕ್ಯಾರೆಟಲ್ಲಿ 5 ರೆಸಿಪೀಸ್ನ ತೋರಿಸ್ತೇನೆ ಅಂತ ನಾನು ಹೇಳಿದ್ದೇನೆ, ಹಾಗೆ ತೋರಿಸ್ತಾ ಇದ್ದೇನೆ. ಅದರಲ್ಲಿ ಒಂದು ಸಾಂಬಾರು, ದಿಢೀರ್ ಸಾಂಬಾರು. ಸಾಮಾನ್ಯವಾಗಿ ಸಾಂಬಾರನ್ನು ಮಾಡುವಾಗ ಹೋಳು ಬೇಳೆ ಎಲ್ಲ ಹಾಕಿ ಬೇಯಿಸಿ, ಕಾಯಿ ತುರಿ ಹಾಕಿ, ಮಸಾಲೆ ಒಗ್ಗರಣೆಗಳನ್ನು ಹಾಕಿ ಅಥವಾ ಸಾಂಬಾರು ಪೌಡ್ರನ್ನೆಲ್ಲ ಹಾಕಿ ರುಬ್ಕೊಂಡು ಕುದಿಸಿ ಎಲ್ಲ ಮಾಡ್ತಾರೆ. ಸುಮಾರು ಲಾಂಗ್ ಪ್ರೊಸೀಜರ್ ಅದು. ಆದರೆ ದಿಢೀರಂತ ಸಾಂಬಾರು ಮಾಡಬೇಕನ್ಸಿದ್ರೆ ಇವತ್ತಿನ ನನ್ನ ವಿಡಿಯೋ ನೋಡಿ. ಯಾಕಂದರೆ ಜಾಬಿಗೆ ಹೋಗೋರಿಗೆ ಅಥವಾ ಯಾರಾದ್ರು ದಿಢೀರಂತ ನೆಂಟರು ಬಂದುಬಿಟ್ರೆ, ಸಡನ್ನಾಗಿ ನೆಂಟರು ಬಂದುಬಿಟ್ರೆ ಫಟಾಫಟ್ ಒಂದು ಸಾಂಬಾರು ಮಾಡಿಬಿಡ್ಬೇಕು ಅನ್ನುವಾಗ ಈ ಕ್ಯಾರೆಟನ್ನು ಉಪಯೋಗಿಸಿ ಫಟಾಫಟ್ ಒಂದು 10 ನಿಮಿಷದಲ್ಲಿ ಸಾಂಬಾರು ರೆಡಿ ಮಾಡಿಬಿಡ್ಬೋದು. ಮಸಾಲೆ ರುಬ್ಬುವ ಕೆಲಸ ಇಲ್ಲ, ಕಾಯಿ ತುರಿಯೋ ಕೆಲಸ ಇಲ್ಲ, ಏನಿಲ್ಲ. ಹಾಗೆ ಅದು ಯಾವ ರೀತಿ, ಏನು, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. Okay
Friends, welcome back to Cook Like Suja. ಇವತ್ತು ಸ್ಪೆಷಲ್ಲಾಗಿ ಈಸಿಯಾಗಿ ಕ್ಯಾರೆಟಿಂದ ಸೂಪರ್ ಟೇಸ್ಟಿ ಸಾಂಬಾರನ್ನು ಹೇಗೆ ಮಾಡೋದಂತ ತೋರಿಸಿಕೊಡ್ತೇನೆ. ಸೊ 5 ಕ್ಯಾರೆಟಲ್ಲಿ 5 ರೆಸಿಪೀಸ್ ತೋರಿಸ್ತೇನೆ ಅಂತ ಹೇಳಿದ್ದೇನೆ. ಮೂರು ರೆಸಿಪೀಸ್ ಆಲ್ರೆಡಿ ತೋರಿಸಿ ಆಗಿದೆ. ಇದು 4ನೇ ರೆಸಿಪಿ. ಅದಕ್ಕಾಗಿ ಒಂದು ಕ್ಯಾರೆಟನ್ನು ತಗೊಂಡು ಚೆನ್ನಾಗಿ ತೊಳೆದು ಸಿಪ್ಪೆಯನ್ನು ತೆಗಿತಾ ಇದ್ದೇನೆ. ಸಿಪ್ಪೆಯನ್ನು ತೆಗೆದು ಹೋಳುಗಳನ್ನಾಗಿ ಮಾಡ್ಕೋಬೇಕು. ಮೀಡಿಯಮ್ ಸೈಜ್ ಹೋಳು, ಸಾಂಬಾರು ಮಾಡೋದಲ್ವ, ಹಾಗೆ ಮೀಡಿಯಮ್ ಸೈಜ್ ಹೋಳುಗಳನ್ನಾಗಿ ಮಾಡ್ಕೋಬೇಕು. 1 ಕಪ್ ಹೆಸರುಬೇಳೆಯನ್ನು ತಗೊಂಡಿದ್ದೇನೆ. ಇಲ್ಲಿ ಕಾಯಿ ತುರಿ ಹಾಕಿ ಮಸಾಲೆ ಬೀಸೋದಿಲ್ಲ, ದಿಢೀರ್ ಸಾಂಬಾರು. ಅದಕ್ಕೆ ಹೋಳುಗಳು ಮತ್ತು ಬೇಳೆ ಮತ್ತು 2 ಈರುಳ್ಳಿ ತಗೊಂಡಿದ್ದೇನೆ. ಈರುಳ್ಳಿಯನ್ನು ಕೂಡ ಮೀಡಿಯಮ್ ಸೈಜಲ್ಲೇ ಹೆಚ್ಕೊಂಡ್ರೆ ಸಾಕಾಗತ್ತೆ. ಹಾಗೆ ಒಂದು ಪಾತ್ರೆಯಲ್ಲಿ ಹೆಸರು ಬೇಳೆಯನ್ನು ಚೆನ್ನಾಗಿ ತೊಳ್ಕೊಬೇಕು ಈ ರೀತಿಯಲ್ಲಿ. ಈಗ ಸಾಂಬಾರು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲನೇದಾಗಿ ಹೋಳು ಮತ್ತು ಹೆಸರು ಬೇಳೆಯನ್ನು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಬಿಡಬೇಕು. ಒಂದು 5-6 ನಿಮಿಷ ಕುದಿಸಿದರೆ ಬೆಂದೋಗತ್ತೆ. ಆದರೆ ಕುಕ್ಕರಲ್ಲಿ ಮಾಡೋಕ್ಕೋಗಬೇಡಿ, ಹೆಸರು ಬೇಳೆ ತುಂಬ ಬೆಂದು ತೆಳ್ಳಗಾಗೋಗತ್ತೆ, ಚೆನ್ನಾಗಿರಲ್ಲ. ಈಗ ಹೆಸರು ಬೇಳೆ ಬೆಂದ್ಕೊಂಡಾಗಿದೆ. ಅದಕ್ಕೆ ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೇವಲ್ಲ, ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರನ್ನು ಹಾಕಿ, ಅದರ ನಂತರ ಸಾಂಬಾರು ಮಾಡ್ತಿರೋದಲ್ವ, ಸಾಂಬಾರು ಪೌಡ್ರನ್ನು ಹಾಕ್ತಾ ಇದ್ದೇವೆ. ಇದು ಮನೆಯಲ್ಲೇ ನಾವು ಮಾಡಿದ್ದು ಸಾಂಬಾರು ಪೌಡರ್. ಅದರ ಮೇಲೆ ಮೆಣಸಿನ ಹುಡಿಯನ್ನು ಕೂಡ ಹಾಕಬೇಕು. 1 ಟೀ ಸ್ಪೂನ್ ಸಾಂಬಾರು ಪೌಡರಿಗೆ ಅರ್ಧ ಟೀ ಸ್ಪೂನ್ ಮೆಣಸಿನ ಹುಡಿ ಅಥವಾ 1 ಟೀ ಸ್ಪೂನ್ ಕೂಡ ಹಾಕ್ಬೋದು ಖಾರ ಜಾಸ್ತಿ ಬೇಕಂದರೆ. ಸ್ವಲ್ಪ ಮಟ್ಟಿಗೆ ಅರಿಶಿಣ ಮತ್ತು ಕೊತ್ತಂಬರಿ ಸೊಪ್ಪೇನಾದ್ರು ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಬಿಡಿ, ಘಮ ಘಮ ಅಂತ ಪರಿಮಳ ಆಗುತ್ತೆ. ಸಾಂಬಾರು ಪುಡಿ ಮಾರ್ಕೆಟಿಂದ ತಂದಿದ್ದಾದರೆ ಮೆಣಸಿನ ಹುಡಿ ಸೇರಿಕೊಂಡೇ ಇರುತ್ತೆ. ಇದು ನಾವು ಮನೆಯಲ್ಲಿ ಮಾಡಿದ್ದಲ್ವ, ಹಾಗೆ ಬೇರೆ ಬೇರೆ ಇಟ್ಟಿದ್ದೇವೆ.
ಮಸಾಲೆಯನ್ನೆಲ್ಲ ಸೇರಿಸಿ ಸಾಂಬಾರು ಹುಡಿ ಮಾಡಿದ್ದನ್ನು ಮೆಣಸಿನ ಹುಡಿ ಸೇರಿಸಿಟ್ಟಿಲ್ಲ. ಈಗ ಚೆನ್ನಾಗಿ ಇದೆಲ್ಲ ಮಿಕ್ಸ್ ಮಾಡಿ ಒಂದು 5-6 ನಿಮಿಷ ಕುದಿಸಿ ಬಿಡಿ. ಈಗ ಮೇಲಿಂದ ಘಮ ಘಮ ಅಂತ ಒಗ್ಗರಣೆ ಬೇಕೇ ಬೇಕಲ್ವ. ಎಣ್ಣೆ ಸೌಟಿಗೆ ಎಣ್ಣೆಯನ್ನು ಹಾಕಿ, ಇಂಗನ್ನು ಹಾಕಿ, ಅರ್ಧ ಟೀ ಸ್ಪೂನ್ ಸಾಸಿವೆಯನ್ನು ಹಾಕಿ, ಕರಿಬೇವಿನ ಸೊಪ್ಪೇನಾದ್ರು ಇದ್ದರೆ ಸೇರಿಸಿ ಬಿಡಿ, ನಮ್ಮಲ್ಲಿ ಇರಲಿಲ್ಲ, ಇದಿಷ್ಟೇ ಹಾಕಿದ್ದೇವೆ. ಅದನ್ನು ಫ್ರೈ ಆದ ಕೂಡಲೇ ಈ ಕುದೀತಿರೋ ಸಾಂಬಾರಿಗೆ ಹಾಕಿಬಿಡಿ. ಆಗಿ ಹೋಯಿತು ನೋಡಿ ಸಾಂಬಾರು, ದಿಢೀರ್ ಸಾಂಬಾರು, ಕ್ಯಾರೆಟ್ ಸಾಂಬಾರು ಸೂಪರ್ ಟೇಸ್ಟಿ ಆಗುತ್ತೆ. ಒಂದು 5 ನಿಮಿಷ ಹೀಗೆ ಕುದಿಸಿ ಬಿಟ್ಟರೆ ಹಿಂಗೆಲ್ಲ ಪರಿಮಳ ಸೇರಿಕೊಂಡು, ಆಮೇಲೆ ಕೊತ್ತಂಬರಿ ಸೊಪ್ಪಿನ ಪರಿಮಳ ಕೂಡ ಸೇರಿಕೊಂಡು, ಕ್ಯಾರೆಟು ಬೇಳೆ ಎಲ್ಲ ಸೇರಿಕೊಂಡು ಸಖತ್ತಾಗತ್ತೆ ಒಗ್ಗರಣೆ ಎಲ್ಲ ಸೇರಿ. ಒಗ್ಗರಣೆ ಹಾಕಿದ ಮೇಲೆ ಒಂದು ಎರಡೇ ಎರಡು ನಿಮಿಷ ಚೆನ್ನಾಗಿ ಕುದಿಸಿ ಬಿಟ್ಟರೆ ಫೈನಲಿ ರೆಡಿಯಾಗಿ ಹೋಯ್ತು ನೋಡಿ ಸಖತ್ತಾದ ಸಾಂಬಾರು. ದಿಢೀರ್ ಸಾಂಬಾರು ನೋಡಿ, ಯಾವುದೇ ಕಾಯಿ ತುರಿ ಹಾಕಿ ಮಸಾಲೆ ರುಬ್ಬಿ ಹಾಕೋ ಕೆಲಸ ಇಲ್ಲ. ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಲಿಂಬು ರಸವನ್ನು ಹಾಕಬೇಕು. ಸ್ಟವ್ ಆಫ್ ಮಾಡಿದ ಮೇಲೆ ಹಾಕಿ, ಯಾಕಂದರೆ ಲಿಂಬು ರಸ ಹಾಕಿ ಕುದಿಸಿ ಬಿಟ್ಟರೆ ಕಹಿ ಬಂದ್ಬಿಡುತ್ತೆ ಸಾಂಬಾರು, ಅದಕ್ಕೋಸ್ಕರ. ಹಾಗೆ ಬೀಜ ಎಲ್ಲ ತೆಗೆದು ಬರೀ ಲಿಂಬು ರಸವನ್ನು ಹಾಕಿ ಮಿಕ್ಸ್ ಮಾಡಿ ಬಿಟ್ಟಿದ್ದೇವೆ. ಸೊ ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ಊಟ ಮಾಡಿದರೆ ಎರಡು ತುತ್ತು ಹೆಚ್ಚಿಗೆನೇ ಹೊಟ್ಟೆಗೆ ಹೋಗುತ್ತೆ. ನೋಡ್ತಾ ಇರಿ, ಒಂದು ದೊಡ್ಡ ಕ್ಯಾರೆಟಲ್ಲಿ ಸಾಂಬಾರು ರೆಡಿಯಾಗಿ ಹೋಯಿತು ನೋಡಿ. ನೀವು ಇದೇ ರೀತಿ ನಾನು ಹೇಳಿದಂಗೆ ಒಮ್ಮೆ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿ ಸಾಂಬಾರು ಹಾಕ್ಕೊಂಡು ಖುಷಿಯಾಗಿ ಊಟ ಮಾಡಿ. ಎಲ್ಲ ಫ್ರೆಂಡ್ಸಿಗೂ ತಪ್ಪದೇ ಶೇರ್ ಮಾಡಿ. ಇನ್ನೊಂದು ಹೀಗೇ ಸೂಪರ್ ಟೇಸ್ಟಿ ರೆಸಿಪಿಯೊಂದಿಗೆ ನಿಮಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.
ನೋಡಿದ್ರಲ್ವಾ, ಈ ರೀತಿ ಸಾಂಬಾರು ಮಾಡೋದನ್ನು ನೀವು ಕಲ್ತ್ಕೊಬಿಟ್ರೆ ಎಷ್ಟೊತ್ತಿಗೂ ಸಾಂಬಾರು ತಿನ್ಬೇಕನ್ಸಂದರೆ ಫಟಾಫಟ್ ಮಾಡ್ಕೊಂಡು ತಿಂದ್ಬಿಡ್ಬೋದು. ಅದರಲ್ಲೂ ಕೂಡ ಒಂದು ಕ್ಯಾರೆಟನ್ನು ಉಪಯೋಗಿಸಿ ಸಾಂಬಾರು ಮಾಡಿ ತೋರಿಸಿದ್ದೇನೆ, ಚೆನ್ನಾಗಿದೆ ಅಲ್ವಾ? ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ತಪ್ಪದೆ ಶೇರ್ ಮಾಡಿ. ನಾನು ಹೀಗೇ ಈಸಿ ಈಸಿ ಮತ್ತು ಟೇಸ್ಟಿ ರೆಸಿಪೀಸನ್ನು ಹಾಕ್ತಾಯಿರ್ತೇನೆ. ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಒಳ್ಳೊಳ್ಳೆ ರೆಸಿಪೀಸನ್ನು ಅಪ್ಲೋಡ್ ಮಾಡ್ತಾಯಿರ್ತೇನೆ. ಅದರಲ್ಲೂ ಸ್ಪೆಷಲಾಗಿ ಹೀಗೇ ಈಸಿ ಈಸಿ ರೆಸಿಪೀಸನ್ನು ಹಾಕ್ತಾಯಿರ್ತೇನೆ. ಇನ್ನೊಂದು ಒಳ್ಳೆ ರುಚಿ ರುಚಿಯಾದ ಅಡುಗೆಯೊಂದಿಗೆ ನಿಮಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.